ನಮಸ್ಕಾರ ಫ್ರೆಂಡ್ಸ್, ಇವತ್ತು ಬೆಳೆ ಪರಿಹಾರ ಯಾವ ರೀತಿ ಚೆಕ್ ಮಾಡೋದು ನಿಮ್ಮದೇ ಆದ ಮೊಬೈಲಲ್ಲಿ ಸಿಂಪಲ್ಲಾಗಿ ಹೇಳ್ಕೊಡ್ತಾ ಇದ್ದೀವಿ. ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಮುಂದೆ ಇಂಚಿಂಚಾಗಿ ಇದೆ. ಸಿಂಪಲ್ಲಾಗಿ ಒಂದು ಲಿಂಕ್ ಇರುತ್ತೆ, ನಮ್ಮ ವಿಡಿಯೋ ಕೆಳಗಡೆ ಇರುತ್ತೆ. ನೀವು ಬೇಕಾದರೆ ಕಮೆಂಟ್ ಹಾಕಿ ಕೇಳಿ, ನಿಮ್ಗೆ ಲಿಂಕ್ ಕೂಡ ಕೊಟ್ಟು ಕಳಿಸ್ತೀನಿ. ಆ ಲಿಂಕ್ ಓಪನ್ ಮಾಡಿಬಿಟ್ಟು ಅಲ್ಲಿ ಯಾವ ಇಯರಲ್ಲಿ ಅರ್ಜಿ ಹಾಕಿದ್ದು, ಫ್ಲಡ್, ಒಳ್ಳೆ ಏನೇನು ಅದರ ಡೀಟೇಲಾಗಿ ಅವ್ರು ಕೇಳ್ತಾರೆ, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತುಂಬಿದ್ರಿ ಅಂದ್ರೆ ನಾಲ್ಕೇ ನಾಲ್ಕು ಆಪ್ಷನ್ ಇರ್ತವೆ, ಅದನ್ನು ತುಂಬಿದ್ರಿ ಅಂದ್ರೆ ಸಂಪೂರ್ಣವಾದ ಮಾಹಿತಿ ಅಲ್ಲಿ
ಸಿಗುತ್ತಂತಲೇ ಹೇಳ್ಬೋದು.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಅನ್ಕೊತೀನಿ. ನೇರವಾಗಿ ವಿಷಯಕ್ಕೆ ಬಂದುಬಿಡೋಣ. ವಿಷಯ ಇವತ್ತೇನಪ್ಪ ಅಂದ್ರೆ, ಏನು ಮಳೆ ಬೆಳೆ ಹಾನಿಗೊಳಗೊಂಡ ರೈತರಿಗೆ ಪರಿಹಾರದ ಮೊತ್ತವನ್ನು ಕೊಡಲು ಸರ್ಕಾರ ಒಂದು ಅಪ್ಲಿಕೇಶನ್ ಕರೆದಿತ್ತು. ಯಾರ್ಯಾರು ಅರ್ಜಿ ಹಾಕಿದರೆ ಅವರಿಗೆ ನಿಮ್ಮ ಲಿಸ್ಟಲ್ಲಿ ನಿಮ್ಮ ಹೆಸರುಗಳಿದಾವೆ ಇಲ್ಲ ಅನ್ನೋದು ಯಾವ ರೀತಿ ಚೆಕ್ ಮಾಡೋದು ಅನ್ನೋದು ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾರಾದರೂ ನೀವು ಅಪ್ಲಿಕೇಶನ್ ಅಥವಾ ಹಾಕಿದ್ರೆ ನಿಮ್ಮ ಡಿಸ್ಟಿಕ್ ಅಥವಾ ನಿಮ್ಮ ತಾಲೂಕಲ್ಲಿ ಹೋಗ್ಬಿಟ್ಟು ನಿಮ್ಮ ಪರಿಹಾರ ಲಿಸ್ಟಲ್ಲಿ ನಿಮ್ಮ ಹೆಸರಿದೆಯಲ್ಲ ಅನ್ನೋದು ಯಾವ ರೀತಿ ಚೆಕ್ ಮಾಡೋದು ಅನ್ನೋದು ಇಲ್ಲಿ ನೋಡ್ಬೇಕಾಗತ್ತೆ. ಇದಕ್ಕೊಂದಿದೆ ಏನಪ್ಪ ಅಂದರೆ, ಇದಕ್ಕೊಂದು ಲಿಂಕ್ ಇದೆ, ನಮ್ಮ ವಿಡಿಯೋ ಕೆಳಗಡೆ ಲಿಂಕ್ ಕೊಟ್ಟಿರ್ತೀವಿ. ಆ ಲಿಂಕ್ ಮುಖಾಂತರ ಹೋಗ್ಬಿಟ್ಟು ಪರಿಹಾರ data entry process report has on date 28/10/2025 ಈ ವೆಬ್ಸೈಟಿಗೆ ಹೋಗ್ಬಿಟ್ಟು ನೀವು ಇಲ್ಲಿ ಸೆಲೆಕ್ಟ್ ಇಯರ್ ಅಂತಿದೆಯಲ್ಲ, ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. Year 2025-26, select season ಅಂತೈತಲ್ಲ, ಅಲ್ಲಿ ಖಾರಿಫ್ ಅಂತ ಐತಲ್ಲ, ಅಲ್ಲಿ ಅದನ್ನು ಸೆಲೆಕ್ಷನ್ ಮಾಡ್ಕೋಬೇಕು. ಇನ್ನು ಅದೇ ಸೆಲೆಕ್ಟ್ ಕ್ಲೈಮಿಟಿ ಅಂತ ಐತಲ್ಲ, ಫ್ಲಡ್ಸ್ ಅಂದ್ರೆ ನಮ್ಮ ಮಳೆಯಿಂದ ಹಾನಿಗೊಳಗಾದ ಒಂದು ಪರಿಹಾರ ಮೊತ್ತ ಅಂತಲೇ ಹೇಳ್ಬೋದು. ಇನ್ನೊಂದು ಏನಪ್ಪ ಅಂದರೆ, ನಿಮ್ದು ಯಾವ ಡಿಸ್ಟಿಕ್ ಇದೆ ಅಥವಾ ಬಾಗಲಕೋಟೆ, ಏನು ಬೀದರ್, ರಾಯಚೂರು ಎಲ್ಲ ಡಿಸ್ಟಿಕ್, ಯಾವ ಡಿಸ್ಟಿಕಲ್ಲಿ ಒಂದು ಬೆಳೆ ಪರಿಹಾರ ಅರ್ಜಿ ಕರೆದ್ರೆ ಅದನ್ನು ಇಲ್ಲಿ ಶೋ ಮಾಡಿದ್ದಾರೆ. ಆ ಡಿಸ್ಟಿಕ್ ನಿಮ್ದು ಯಾವ ಡಿಸ್ಟಿಕ್, ಆ ಡಿಸ್ಟಿಕ್ ಹೋಗ್ಬಿಟ್ಟು ಚೆಕ್ ಮಾಡ್ಬೋದು. ಇನ್ನು ಅದೇ ರೀತಿಯಾಗಿ ಗೆಟ್ ರಿಪೋರ್ಟ್ ಇದೆಯಲ್ಲ, ಇದರಲ್ಲಿ ಕೆಳಗಡೆ ರೆಡ್ ಒಂದು ಆಪ್ಷನಲ್ಲಿದೆ ನೋಡು, ಆ ಆಪ್ಷನಲ್ಲಿ ಹೋಗ್ಬಿಟ್ಟು ನೀವು ನೋಡ್ಬೋದು. ಇವಾಗ ಜಸ್ಟ್ ಇಲ್ಲಿ ಲಿಸ್ಟ್ ಬರುತ್ತೆ, ಯಾವ ಡಿಸ್ಟಿಕ್ ಬಾಗಲಕೋಟೆ ಡಿಸ್ಟಿಕ್ ನೋಡಿದ್ದೀವಿ. ಜಮಖಂಡಿ, ಬೀಳಗಿ, ಮುಧೋಳ, ಬದಾಮಿ, ಬಾಗಲಕೋಟೆ, ಹುನಗುಂದ, ಗುಳೇದಗುಡ್ಡ, ಇಳಕಲ್, ರಬಕವಿ, ಬನಹಟ್ಟಿ, ಹೀಗೆ ಟೋಟಲ್ ಎಂಟ್ರಿ ಡೇಟಾ ಆಗಿದ್ದು ಎಷ್ಟು, ಇನ್ನು ಅದೇ ರೀತಿಯಾಗಿ ಪೆಂಡಿಂಗ್ ಎಷ್ಟು ಅದಾವು, ಇನ್ನು ವೆರಿಫೈಡ್ ಆ್ಯಂಡ್ ಅಪ್ರೂವ್ಡ್ ಎಷ್ಟು ಆಗ್ಯದವು. ನಿಮ್ಮ ಏನು ಇಲ್ಲಿದೆ ನೋಡಿ, verified and approved by VAO, ಇಲ್ಲಿ ಎಷ್ಟು ಜನ ಇದಾಗಿದೆ.
ಇಲ್ಲಿ ಎಷ್ಟು ಆಗಿದೆ ನೋಡಿ, ಇಲ್ಲಿ verified and approved by VAO ಇದೆಯಲ್ಲ, ಇಲ್ಲಿ 9628. ಯಾವ ಡಿಸ್ಟಿಕಲ್ಲಿ? ಜಮಖಂಡಿ ಡಿಸ್ಟಿಕಲ್ಲಿ. ಈ ಅಪ್ರೂವ್ಡ್ ಅಂದರೆ ಇವು ಸಕ್ಸಸ್ ಆಗಿದ್ದು, ಇವು ವೆರಿಫೈಡ್ ಆಗಿಬಿಟ್ಟು ಸಕ್ಸಸ್ ಆಗಿದೆ. ಇನ್ನು ಪೆಂಡಿಂಗ್ ಅಂತಿದೆ ನೋಡಿ ಇಲ್ಲಿ, pending for completion of data entry in VAO login. ಇಲ್ಲಿ ಇವು ಪೆಂಡಿಂಗ್ ಡೇಟಾ. ಇನ್ನು ಅದೇ ರೀತಿಯಾಗಿ ಇನ್ನು miss match cases pending for ಅಂದರೆ ಮಿಸ್ ಮ್ಯಾಚ್ ಆಗಿದ್ದು ಇಲ್ಲಿ ನೀವು ತಹಸೀಲ್ದಾರ್ ಆಫೀಸ್ನಾಗ ಇನ್ನೂ ಪೆಂಡಿಂಗ್ ಇರ್ತಾವೆ, ರಿಜೆಕ್ಟ್ ಆಗಿದ್ದು ಈ ಕಡೆ ರಿಜೆಕ್ಟ್ ಆಗಿದ್ದಿದ್ದಾವು. ಇವೆಲ್ಲ ಪ್ರತಿಯೊಂದು ಡೇಟಾ ಇದರಲ್ಲಿ ಇರುತ್ತೆ. ಬಟ್ ನಿಮ್ಮ ಲಿಸ್ಟ್ ಯಾವ ರೀತಿ ಚೆಕ್ ಮಾಡೋದು ಅನ್ನೋದು ಹೇಳ್ತೀನಿ ನೋಡಿ. ಈಗ ಎಕ್ಸಾಂಪಲ್ ಇದು ಬದಾಮಿ ತಾಲೂಕು ಇದೆ. ಬದಾಮಿ ತಾಲೂಕು ಸೀದಾ ಹೋಗ್ಬಿಟ್ಟು ಈ ಕಡೆ ನೋಡಿ, ಎಲ್ಲಿಪ್ಪ ಅಂದರೆ verified and approved by VO ಅಂತ ಇದೆಯಲ್ಲ, ಇದರಲ್ಲಿ ಬದಾಮಿ ತಾಲೂಕು ನಾವು ಸರ್ಚ್ ಮಾಡೋಣ. ಇದ್ರ ಮೇಲೆ ಟಚ್ ಮಾಡ್ಬೇಕು. ಟಚ್ ಮಾಡಿದ್ರೆ ಅದರಲ್ಲಿ ಪ್ರತಿಯೊಂದು ಲಿಸ್ಟ್ ಬರುತ್ತೆ. ಲಿಸ್ಟ್ ಓಪನ್ ಆಗುತ್ತೆ. ಒಂದು ಸ್ವಲ್ಪ ಒಂದು ನಿಮಿಷ ಟೈಮ್ ಹಿಡಿತೈತೆ ಓಪನ್ ಆಗೋಕ್ಕೆ, ಒಂದು 50 ಸೆಕೆಂಡ್ ಟೈಮ್ ಹಿಡಿತೈತಿ, ವೇಟ್ ಮಾಡ್ಬೇಕಾಗತ್ತೆ. ಯಾವ ರೀತಿ ಚೆಕ್ ಮಾಡ್ಬೋದು ಅನ್ನೋದು ನಿಮ್ಗೆ ಹೇಳ್ಕೊಡ್ತಾ ಇದ್ದೀವಿ ಇವಾಗ. ನಿಮ್ಮ ಲಿಸ್ಟಲ್ಲಿ ಹೆಸರಿದೆ ಅಂತ ಯಾವಾಗ ಗೌರ್ಮೆಂಟ್ ಬೆಳೆ ಪರಿಹಾರ ಹಣವನ್ನು ಬಿಡುಗಡೆ ಮಾಡುತ್ತಲ್ಲ, ಅದೇ ದಿನ ನಿಮ್ಮ ಖಾತೆಗೆ ಹಣ ಏನು ಜಮಾ ಆಗುತ್ತೆ. ಯಾವಾಗ ಜಮಾ ಅಂದರೆ ಬಿಡುಗಡೆ ಆದಮೇಲೆ ಕೂಡ ಜಮಾ ಆಗುತ್ತೆ. ಯಾರಾದರೂ ಪೆಂಡಿಂಗ್ ಅತಿ ಇದ್ದರೆ ಒಂದು ಸಲ ಇನ್ನೊಂದು ಸಲ ತಹಸೀಲ್ದಾರ್ ಆಫೀಸಿಗೆ ಹೋಗಿ ಚೆಕ್ ಮಾಡಿಬಿಟ್ಟು, ಅಥವಾ ನಿಮ್ಮ ತಲಾಟೆಯವರು ಇರ್ತಾರಲ್ಲ, ವಿಲೇಜ್ ಅಕೌಂಟೆಂಟ್ ಆಫೀಸರ್ ಇರ್ತಾರಲ್ಲ, ಅವ್ರಿಗೆ ಭೇಟಿ ಕೊಡ್ಬೋದು. ಏನಾದರೂ ಇದಕ್ಕೆ ಪರಿಹಾರ ಸಿಗ್ಬೋದೇನಂತೇಳಿ ಅವ್ರ ಬಗ್ಗೆ ಮಾಹಿತಿ ಕೇಳಿದಾಗ ಅವ್ರಿಗೆ ಗೊತ್ತಾಗುತ್ತೆ. ನೀವು ಇಲ್ಲಿ ನೋಡಿ, ಇಲ್ಲಿ ನಿಮ್ಮ ಹೆಸರು ಯಾವ ರೀತಿ ಚೆಕ್ ಮಾಡೋದು ಅನ್ನೋದು ಹೇಳ್ತೇನೆ ನೋಡಿ. ಇಲ್ಲಿ 10ರಿಂದ ಎಂಟ್ರಿ ಪೇಜಸ್ ಇರ್ತಾವೆ. ಇಲ್ಲಿ ಒಂದು 10 ಪೇಜಿಂದ ಇರ್ತವೆ, ಬೇರೆ ಬೇರೆ ಪೇಜ್ ಬರ್ಚ್. ಇಲ್ಲಿ VA approved ಅಂತ ಇದೆಯಲ್ಲ, VA approved ಆದವರು ಎಲ್ಲವೂ ಕೂಡ ಸಕ್ಸಸ್ ಆಗಿದ್ದವು ಇವು. ನಿಮ್ಮ ಹೆಸರು ಇಲ್ಲಿ ಸರ್ಚ್ ಕನ್ನಡದಾಗ ಸರ್ಚ್ ಮಾಡ್ಬೇಕಾಗತ್ತೆ. ನಿಮ್ಮ ಕನ್ನಡ ಕೀಬೋರ್ಡ್ ಇರಬೇಕಾಗತ್ತೆ. ಸರ್ಚ್ ಮಾಡಿದರೆ ನಿಮಗೆ ಆಟೋಮೆಟಿಕ್ಕಾಗಿ ಬರುತ್ತೆ ನೋಡಿ ಇಲ್ಲಿ. ಈ ಥರ ಈಗ ನಾವು ಒಬ್ಬರು ಪುಂಡಪ್ಪ ಅಂತ ಸರ್ಚ್ ಮಾಡಿದ್ದೀವಿ. ಸರ್ಚ್ ಮಾಡಿಬಿಟ್ಟು ಇಲ್ಲಿ ಪ್ರತಿಯೊಬ್ಬರದು ನೋಡಿ ಇಲ್ಲಿ ಡೇಟಾ ಬರ್ತದೆ. ಪ್ರತಿಯೊಬ್ಬರದು ಯಾರ್ಯಾರ್ದು ಅಪ್ಲೋಡ್ ಆಗಿದೆ ಪ್ರತಿಯೊಬ್ಬರದು ಇಲ್ಲಿ ಡೇಟಾ ನೋಡಿ ಇಲ್ಲಿ ಈ ಥರ ತೋರಿಸ್ತದೆ ಇದು. ಅಂದರೆ ನಿಮ್ಮ ಹೆಸರು ಕನ್ನಡದಾಗ ನೀವು ಸರ್ಚ್ ಮಾಡಿದ್ರೆ ಅಂದರೆ ನಿಮ್ಮದು ಇದೇ ಇಲ್ಲ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳ್ಕೊಂಡಿರ ಅನ್ಕೊತೀನಿ. ಯಾರಾದರೂ ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ, ರೈತರ ಸಂಬಂಧಿತ ವಿಷಯಗಳ ನಾವು ಹಾಕ್ತಾ ಇರ್ತೀವಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದೇ ವೆಬ್ಸೈಟ್ ಲಿಂಕ್ ನಮ್ಮ ಈ ವಿಡಿಯೋದ ಕೆಳಗಡೆ ಕೊಟ್ಟಿರ್ತೀವಿ. ಅಲ್ಲಿ ಹೋಗ್ಬಿಟ್ಟು ನೀವು ಲಿಂಕ್ ಓಪನ್ ಮಾಡಿದರೆ ನೇರವಾಗಿ ನೀವು ಕ್ರೋಮ್ನಲ್ಲಿ ಹೋಗ್ಬಿಟ್ಟು ಅಲ್ಲಿ ಸಿಂಪಲ್ಲಾಗಿ ಯಾರಾದರೂ ಮಾಡುವುದು ಒಂದು 4 ಕ್ವಶನ್ ಇರುತ್ತೆ. ಮತ್ತು ಅದನ್ನು ನೀವು ಪೂರ್ಣಗೊಳಿಸಿದರೆ ನಿಮ್ಮ ಲಿಸ್ಟ್ ಸರಿಯಾದ ರೀತಿಯಲ್ಲಿ ತೋರಿಸೋದು ಅಂತ ಹೇಳ್ತೀನಿ friends. Thank you for watching. ನಮಸ್ಕಾರ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ.